ನಮ್ಮದು ಮಿಡ್ ಕ್ಲಾಸ್ ಸೆಂಟ್ರಿಕ್ ದೇಶ ಆಗಿರೋದ್ರಿಂದ ಈಗಲೂ ಕೂಡ ಆಫರು, ಡಿಸ್ಕೌಂಟ್, ಒಂದು ತೊಗೊಂಡ್ರೆ ಒಂದು ಫ್ರೀ ಅನ್ನೋದು ನಮಗೆ ತುಂಬ ಸೆಳೆಯುತ್ತೆ ಸರ್. ಈ ಒಂದು ಥಿಂಕಿಂಗ್ ಇದೆಯಲ್ಲ ನಮ್ಮದು, ಅಂದರೆ ಚೀಪ್ ಥಿಂಗ್ಸ್, ಕಡಿಮೆ ರೇಟಿನ ಥಿಂಗ್ಸ್, ಇದು ನಮಗೆ ಫೈನಲಿ ಒಳ್ಳೇದು ಮಾಡುತ್ತಾ ಇಲ್ವಾ ನಮ್ಮ ಬದುಕಿಗೆ ಅನ್ನೋದು ಪ್ರಶ್ನೆ.
ಜೀವನ ಇರೋದು ಸಂತೋಷ ಪಡೋಕ್ಕೆ, ಹಾಂ, ಸವಿದು ಹೋಗಬಾರ್ದು, ಸವಿಬೇಕು ನಾವು ಜೀವನನ್ನ ಅಂತ ಹೇಳ್ತಾಯಿದ್ರು. ಭಾಳ ಒಳ್ಳೆ ಮಾತದು. ಹೀಗಿರೋವಾಗ ಉಳಿಸಿ ಅಂತಲೂ ಹೇಳ್ತಾರೆ, ಸಂತೋಷವಾಗಿರು ಅಂತಲೂ ಹೇಳ್ತಾರೆ. ಇದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಜೀವನ. ನೋಡಮ್ಮ, ಲೆಗ್ಗಿಂಗ್ ತೊಗೊಳ್ತೀಯ ನೀನು ಆರುನೂರು ರೂಪಾಯಿಗೆ, ಮುನ್ನೂರು ರೂಪಾಯಿಗೆ ತುಂಬ ಒಳ್ಳೇದು ಸಿಗುತ್ತೆ, ನೀ ಯಾಕೆ ಅದನ್ನು ತೊಗೊಳ್ತೀಯ ಅಂತ. ಅವಳೇನು ಮಾಡಿದ್ಲು, ಹೋದ್ಲು, ಮುನ್ನೂರು ರೂಪಾಯಿದು ಲೆಗ್ಗಿಂಗ್ ತಂದ್ಲು. ಮಾರನೇ ದಿನ ನೋಡ್ತೀನಿ, ನನ್ನ ಸಾವಿರದ ಐನೂರು ರೂಪಾಯಿ ಶರ್ಟು ಕೆಂಪಾದವೋ, ಎಲ್ಲ ಕೆಂಪಾದವೋ.
ಕಲರ್ ಆಗ್ಬಿಟ್ಟಿದೆ. ಬ್ರ್ಯಾಂಡಲ್ಲಿ ಒಂದು ಕ್ವಾಲಿಟಿ ಇರುತ್ತೆ ಅನ್ನೋ ಒಂದು ಅಶ್ಯೂರೆನ್ಸ್ ನಮ್ಗೆ ಬರುತ್ತೆ ಅಲ್ವಾ? ಹಂಗಂತ ಬರೀ ಬ್ರ್ಯಾಂಡ್ ಹೆಸರುಗೋಸ್ಕರ ಒಂದು ಹತ್ತು ಸಾವಿರ ಜಾಸ್ತಿ ಖರ್ಚು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಬಟ್ ಒಂದು ಒಳ್ಳೆ ಬ್ರ್ಯಾಂಡ್ ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಇರೋಂಥ ತೊಗೊಂಡ್ರೆ
ಪಿಜ್ಜಾ ಬೆಲೆ ಎಷ್ಟು? ಆರುನೂರು ರೂಪಾಯಿ. ನಾನು ಪಿಜ್ಜಾ ತೊಗೊಳ್ತೀನಿ ಆರುನೂರು ರೂಪಾಯಿ. ನೀವೇನು ಮಾಡ್ತೀರಾ? ಆರುನೂರು ರೂಪಾಯಿಗೆ ಪಿಜ್ಜಾ ಮೇಲೆ ಟಾಪ್ ಅಂತ ಸಿಗುತ್ತಲ್ಲ, ಆ ಟಾಪ್ ಹಾಕೋದು, ಅದು ಅರವತ್ತು ರೂಪಾಯಿ.
ಟಾಪ್
ಆರುನೂರ ಅರವತ್ತು ಖರ್ಚು ಮಾಡ್ತೀರಾ. ನಾನು ಅರವತ್ತು ರೂಪಾಯಿ ಉಳಿಸ್ಬಿಡ್ತೀನಿ, ಆದರೆ ರುಚಿನೇ ಹೊಟ್ಟೋಗುತ್ತೆ. ಆ ಟಾಪಿಂಗ್ ಇದೆಯಲ್ಲ, ಆ ಟಾಪಿಂಗ್ನಲ್ಲೇ ಜಾಸ್ತಿ ಮಜಾ ಇರೋದು.
ಹತ್ತು ರೂಪಾಯಿ ನನ್ನ ಜೇಬಿಂದ ಹೋದರೆ ಅಥವಾ ಇಪ್ಪತ್ತು ರೂಪಾಯಿ ನನ್ನ ಜೇಬಿಂದ ಹೋದರೆ ನನ್ನ ಜೀವನಕ್ಕೆ ಏನೂ ಎಫೆಕ್ಟ್ ಆಗಲ್ಲ ಅದರಿಂದ.
ಹೌದು,
ಆದರೆ ಇಪ್ಪತ್ತು ರೂಪಾಯಿ ನನ್ನಂಥವ್ರು ಒಂದು ಹತ್ತು ಜನ ಇಪ್ಪತ್ತು ಜನ ಕೊಟ್ಟರೆ ಅವನ ಲೈಫಿಗೆ ಅದು ಎಫೆಕ್ಟ್ ಆಗುತ್ತೆ.
ನಾನು ಯಾವ್ಯಾವುದೋ ಪುಸ್ತಕ ಓದಿದೆ, I I ಎಮ್ನಲ್ಲೆಲ್ಲ ಹೋಗಿ ಮ್ಯಾನೇಜ್ಮೆಂಟ್ ಓದಿದೆ. ಇಂಥ ಕಾಮನ್ ಸೆನ್ಸ್ ಇದೆಯಲ್ಲ ಸರ್, ಅದನ್ನು ಕೊಡೋದೇ ಅನುಭವಸ್ಥರು.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಮನಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಮತ್ತೊಂದು ಸಲ ನಮ್ಮ ನೆಚ್ಚಿನ ಅತಿಥಿ Dr.J.N. Jagannath ಅವರು. Sir, welcome to the show. ನಮಸ್ತೆ.
ನಮಸ್ತೆ ಸರ್.
Dr.J.N. Jagannath ಅವ್ರ ಬಗ್ಗೆ ನಾನು ತುಂಬ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಅವರು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ ಕಾರ್ಯನಿರ್ವಹಿಸಿದ್ದಾರೆ ಮತ್ತು ಹದಿನಾಲ್ಕು ವರ್ಷಗಳ ಕಾಲ ಇನ್ಫೋಸಿಸಲ್ಲಿ ಕೆಲಸ ಮಾಡಿದ್ದಾರೆ. ಸುಮಾರು ಐವತ್ತೆರಡು ದೇಶಗಳನ್ನು ಅವರು ಸುತ್ತಿದ್ದಾರೆ. ತಮ್ಮ ಕೆಲಸದ ನಿಮಿತ್ತ ಬಹಳಷ್ಟು ಸುತ್ತಿದ್ದಾರೆ ಮತ್ತು ಮೂರು ಪುಸ್ತಕಗಳನ್ನು ಬರೆದಿದ್ದಾರೆ. ಒಂದು ಟ್ರೆಜರಿ ಮ್ಯಾನೇಜ್ಮೆಂಟ್ ಬಗ್ಗೆ ಮತ್ತು ಧ್ರುವ ತಾರೆ ಅಂತ ಕನ್ನಡ ಸಾಹಿತಿಗಳ ಬಗ್ಗೆ ಬರೆದಿದ್ದಾರೆ. ಸೊ ಫ್ಲೋರಿಡಾ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪಡೆದಿರುವಂಥ Dr.J.N. Jagannath ಅವರು ಕಳೆದ ಕೆಲವು ಸಂಚಿಕೆಗಳಲ್ಲಿ ನಾವು ಫಿನಾನ್ಸ್ ಬಗ್ಗೆ ಮಾತಾಡಿದ್ದೀವಿ. ಅದನ್ನು ನೀವು ತುಂಬ ಇಷ್ಟಪಟ್ಟಿದ್ದೀರಾ, ನೋಡಿದ್ದೀರಾ.
ಆದರೆ ಇವತ್ತು ನಾನು ಭಾಳ ಒಂದು ಯುನಿಕ್ ಆಗಿರೋ ಒಂದು ಕಾನ್ಸೆಪ್ಟ್ ತೊಗೊಂಡು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಅದು ಏನಂದರೆ, ಈಗ ಯೂಶ್ವಲಿ ನಮ್ಮ ತಂದೆ ತಾಯಿಗಳು ನಮಗೆ ಮೊಟ್ಟ ಮೊದಲು ಹೇಳುವಂಥ ಪಾಠಗಳಲ್ಲಿ ಒಂದು ಏನಂದರೆ, ವೇಸ್ಟ್ ಮಾಡಬೇಡ, ದುಡ್ಡು ವೇಸ್ಟ್ ಮಾಡಬೇಡ, ಉಳಿಸು ಅನ್ನೋದನ್ನು ಮೊದಲನೇದು ಹೇಳ್ತಾರೆ. ಎರಡನೇದು, ಏನೇ ತೊಗೊಳಕ್ಕೆ ಹೋದರೂ ಕೂಡ ಕಡಿಮೆ ಯಾವುದಿದೆ ಅದನ್ನು ಕಡಿಮೆ ರೇಟಿನ ತಗೋ, ಆಫರಲ್ಲಿ ಸಿಕ್ಕಿರೋದು ತಗೋ, ಫ್ರೀಯಾಗಿ ಸಿಕ್ಕಿರೋದು ತಗೋ. ಇದು ನಮಗೆ ಬಾಲ್ಯದಲ್ಲೇ ನಮಗೆ ಹೇಳುವಂಥ ಲೆಸನ್ಗಳಲ್ಲಿ, ಅಂದರೆ ವಿಶೇಷವಾಗಿ ಮಿಡ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಹೇಳುವಂಥದ್ದು, ಲೋವರ್ ಮಿಡ್ ಕ್ಲಾಸ್ಗಳಲ್ಲಿ ಹೇಳುವಂಥದ್ದು ಅಂತ ನನಗೆ ಅನಿಸುತ್ತೆ. ರಿಚ್ ತಂದೆ ತಾಯಿಗಳು ಮಕ್ಕಳಿಗೆ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಮಿಡ್ ಕ್ಲಾಸ್ ಫ್ಯಾಮಿಲಿ, ನಮ್ಮ ತಂದೆಗಳು ಹಾಗೆ ಹೇಳಿರೋದು. ಹೀಗಾಗಿ ಈಗಲೂ ಕೂಡ ನಮ್ಮದು ಮಿಡ್ ಕ್ಲಾಸ್ ಸೆಂಟ್ರಿಕ್ ದೇಶ ಆಗಿರೋದ್ರಿಂದ ಈಗಲೂ ಕೂಡ ಆಫರು, ಡಿಸ್ಕೌಂಟು, ಒನ್ ತೊಗೊಂಡು ಒಂದು ತೊಗೊಂಡ್ರೆ ಒಂದು ಫ್ರೀ ಅನ್ನೋದು ನಮಗೆ ತುಂಬ ಸೆಳೆಯುತ್ತೆ, ವಿಶೇಷವಾಗಿ ಹೆಣ್ಮಕ್ಳನ್ನ ಅಂತ ನನಗನ್ಸುತ್ತೆ. ತಪ್ಪಿದ್ರೆ ಕ್ಷಮಿಸಿ, ಗಂಡಸರಿಗೂ ಸೆಳೀತಿರ್ಬೋದು, ಬಟ್ ಹೆಣ್ಮಕ್ಳಿಗೆ ಜಾಸ್ತಿ ಅಂತ. ಸರ್, ಈ ಒಂದು ಥಿಂಕಿಂಗ್ ಇದೆಯಲ್ಲ ನಮ್ಮದು, ಅಂದರೆ ಚೀಪ್ ಥಿಂಗ್ಸ್, ಕಡಿಮೆ ರೇಟಿನ ಥಿಂಗ್ಸ್, ಇದು ನಮಗೆ ಫೈನಲಿ ಒಳ್ಳೇದು ಮಾಡುತ್ತಾ ಇಲ್ವಾ ನಮ್ಮ ಬದುಕಿಗೆ ಅನ್ನೋದು ಪ್ರಶ್ನೆ. ಅಂದರೆ ಇದು ಒಂದು ಸಾಂಕೇತಿಕವಾಗಿ ಇಟ್ಕೊಂಡು ಹೇಳ್ತಾ ಇದ್ದೀನಿ ಒಂದು ವಸ್ತು ಅಂತ ಹೇಳಿ. ಆದರೆ ಚೀಪ್ ಥಿಂಗ್ಸ್ ಅನ್ನೋದು ತುಂಬ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬರುತ್ತೆ. ಅದು ಊಟ ಇರ್ಬೋದು, ತಿಂಡಿ ಇರ್ಬೋದು, ಹೋಟೆಲ್ ಇರ್ಬೋದು, ದೇಶ ಇರ್ಬೋದು, ಕೋರ್ಸ್ ಇರ್ಬೋದು, ಓಕೆ, ಯಾವುದೇ ಪ್ರಾಡಕ್ಟ್ ಇರ್ಬೋದು, ಯಾವುದೇ ಸರ್ವಿಸ್ ಇರ್ಬೋದು, ಹಾಸ್ಪಿಟ್ಲ್ ಏನೇ ಇರ್ಬೋದು. ಚೀಪ್ ಅನ್ನೋದು ನಮಗೆ ಹೇಗೆ ಕಾಸ್ಟ್ಲಿ ಆಗುತ್ತೆ ಆ್ಯಕ್ಚುಲಿ ಅನ್ನೋದನ್ನು ನಾವು ಇವತ್ತು ಮಾತಾಡೋಕೆ ಕೂತ್ಕೊಂಡಿದ್ದೀವಿ. ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಈ ಬಗ್ಗೆ?
ಸರ್, ಇವಾಗ ಪ್ರತಿಯೊಂದಕ್ಕೂ ಒಂದು ಬೆಲೆ ಅಂತ ಇರುತ್ತೆ. ಆ ಬೆಲೆಕ್ಕಿಂತ ಕಮ್ಮಿಗೆ ಅವರೇನಾದರೂ ಕೊಟ್ಟರೆ ಅವ್ರಿಗೆ ನಷ್ಟ ಆಗುತ್ತೆ, ನಮಗೆ ಲಾಭ ಅಂತ ನಾವು ಅಂದ್ಕೊಂಡ್ರೆ ಅದು ತಪ್ಪು. ಈಗ ಯಾವುದೇ ಒಂದು ವಿಚಾರ ತೊಗೊಂಡ್ರು ಅದಕ್ಕೆ ಎಷ್ಟು ಖರ್ಚು ಮಾಡಬೇಕು ಅದನ್ನು ನಾವು ಮಾಡಬೇಕು. ಇವಾಗ ಉಳಿಸ್ಬೇಕು ಉಳಿಸ್ಬೇಕು ಅಂತ ಎಲ್ಲರೂ ಹೇಳ್ತಾರೆ. ಆಮೇಲೆ ನಿಮ್ಮಲ್ಲಿ ಪುತ್ತೂರಾಯರು ಹೇಳ್ತಾ ಇದ್ರು, ಜೀವನ ಇರೋದು ಸಂತೋಷ ಪಡೋಕ್ಕೆ, ಹಾಂ, ಸವಿದು ಹೋಗಬಾರ್ದು, ಸವಿಬೇಕು ನಾವು ಜೀವನನ್ನ ಅಂತ ಹೇಳ್ತಾಯಿದ್ರು. ಭಾಳ ಒಳ್ಳೆ ಮಾತದು. ಹೀಗಿರೋವಾಗ ಉಳಿಸಿ ಅಂತಲೂ ಹೇಳ್ತಾರೆ, ಸಂತೋಷವಾಗಿರುವಂತನೂ ಹೇಳ್ತಾರೆ. ಇದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಜೀವನ.
ಹ್ಞೂ ಹ್ಞೂ
ಸಾಕಷ್ಟು ಸಲ ನಾವೇನು ಮಾಡ್ತೀವಿ ಅಂದರೆ, ಭಾಳ ಚೀಪಾಗಿದೆ ತೊಗೊಂಬಿಡೋಣ ಅಂತ ಹೋಗ್ತೀವಿ. ಅದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ತುಂಬ ಕಾಸ್ಟ್ಲಿ ಆಗ್ಬಿಡುತ್ತೆ.
ಓಕೆ ಹ್ಞೂ
ಕಾಸ್ಟ್ಲಿ ಮಿಸ್ಟೇಕ್ ಆಗ್ಬೋದು, ದುಡ್ಡಿನಲ್ಲೂ ಕಾಸ್ಟ್ಲಿ ಆಗ್ಬೋದು. ಅದನ್ನೆಲ್ಲ ವಿಚಾರ ಮಾಡ್ತಾ ಹೋದರೆ ಆಶ್ಚರ್ಯ ಆಗುತ್ತೆ. ಸರ್, ದುಡ್ಡು ಉಳಿಸ್ಬೇಕು, ಆದರೆ ಮರ್ಯಾದೆ ಕಳ್ಕೊಳ್ಳೋ ಥರ ಉಳಿಸ್ಬಾರ್ದು ಅಂತ ದೊಡ್ಡವ್ರು ಹೇಳೋದು.
ಓಕೆ.
ಆಮೇಲೆ ಇನ್ನೂ ಒಂದು ವಿಚಾರ ಇದೆ, ಏನಂತ ಹೇಳಿದರೆ, ಈ ಸಾಸುವೆಗೆ ಹೋದ ಮಾನ ಆನೆ ಕೊಟ್ಟರೂ ಬರೋಲ್ಲ ಅಂತ ಹೇಳ್ತಾರೆ. ಅಂದ್ರೇನು, ಸಣ್ಣ ಸಣ್ಣ ವಿಚಾರಗಳಲ್ಲಿ ನಾವು ಸ್ವಲ್ಪ ಉದಾರವಾಗಿರಬೇಕು. ಇವಾಗ ನಮ್ಮ ಸ್ನೇಹಿತರೊಬ್ಬರಿದ್ದರು, ಮೂರ್ತಿ ಅಂತ. ಅವರು ನಮ್ಮ ಮನೆಯಿಂದ ಜಯನಗರಕ್ಕೆ ಬರಬೇಕಾದ್ರೆ ಸುಮಾರು ಇನ್ನೂರು ರೂಪಾಯಿ ಆಟೋ ಚಾರ್ಜ್ ಆಗುತ್ತೆ, ಇಪ್ಪತ್ನಾಲ್ಕು ರೂಪಾಯಿಗೆ ಬಸ್ನಲ್ಲಿ ಹೊರಟೋಗ್ತೀನಿ ಅಂಥೇಳಿ ಬಸ್ ಹತ್ತಿದ್ರು.
ಅವರು ಜಯನಗರಕ್ಕೆ ಬಂದರು, ಇಳಿದ್ರು. ಇಳಿದ್ಬಿಟ್ಟು ನನಗೆ ಫೋನ್ ಮಾಡಿದರು, ಜಗನ್ನಾಥ್ ತುಂಬ ರಶ್ ಇತ್ತು, ನನ್ನ ಪ್ರೋಗ್ರೆಸಿವ್ ಕನ್ನಡಕ ಬಿದ್ದೋಯ್ತು, ಆರು ಸಾವಿರ ರೂಪಾಯಿ ನಷ್ಟ ಆಗೋಯ್ತು ಅಂತ. ನೋಡಿ, ಇವಾಗ ಆಟೋ ಬದಲು ಬಸ್ನಲ್ಲಿ ಹೋಗಿದ್ದು ಚೀಪೆ, ಬಟ್ ಬಹಳ ರಶ್ ಇರೋ ಟೈಮ್ನಲ್ಲಿ ವಯಸ್ಸಾದವರು ಅದನ್ನು ಹತ್ತಿ ಕಡೆಗೆ ಆರು ಸಾವಿರ ರೂಪಾಯಿ ಕಳ್ಕೊಂಬಿಟ್ರು.
ಎಸ್ ಎಸ್
ಇದೇ ರೀತಿ ಭಾಳ ನಮಗೆ ಅನುಭವಗಳಿದೆ. ಇವಾಗ ನನ್ನ ಹೆಂಡತಿಗೆ ಒಬ್ಬರು ಬಂದು ತಲೆ ತಿಂದರು, ನೋಡಮ್ಮ ಲೆಗ್ಗಿಂಗ್ ತೊಗೊಳ್ತೀಯ ನೀನು ಆರುನೂರು ರೂಪಾಯಿಗೆ, ಮುನ್ನೂರು ರೂಪಾಯಿಗೆ ತುಂಬ ಒಳ್ಳೇದು ಸಿಗುತ್ತೆ, ನೀ ಯಾಕೆ ಅದನ್ನು ತೊಗೊಳ್ತೀಯ ಅಂತ. ಅವಳೇನು ಮಾಡಿದ್ಲು, ಹೋದ್ಲು, ಮುನ್ನೂರು ರೂಪಾಯಿದು ಲೆಗ್ಗಿಂಗ್ ತಂದ್ಲು. ತಂದುಬಿಟ್ಟು ನಂಗೆ ಹೇಳಿದ್ಲು, ನೋಡಿ ಮುನ್ನೂರು ರೂಪಾಯಿ ಉಳಿಸಿದ್ದೀನಿ ನಾನು ಅಂತ. ಮಾರನೇ ದಿನ ನೋಡ್ತೀನಿ, ನನ್ನ ಸಾವಿರದ ಐನೂರು ರೂಪಾಯಿ ಶರ್ಟು ಕೆಂಪಾದವೋ ಎಲ್ಲ ಕೆಂಪಾದವೋ, ಪಿ ಲಂಕೇಶ್ ಬರ್ದಿಯಾರಲ್ಲ ಆ ಥರ ಎಲ್ಲ ಒಟ್ಟಿಗೆ ಹಾಕಿದ್ಲು, ಒಗೆದ್ಲು.
ಹ್ಞೂ ಕಲರ್ ಆಗ್ಬಿಟ್ಟಿದೆ.
ಆ ಮುನ್ನೂರು ರೂಪಾಯಿದು ಸಿಕ್ಕಾಪಟ್ಟೆ ಬಣ್ಣ ಬಿಟ್ಬಿಡ್ತು. ನನ್ನ ಶರ್ಟ್ ಎಲ್ಲ ಬರೀ ಕೆಂಪಾಗೋಯ್ತು. ಬಿಳಿ ಶರ್ಟ್ ಕೆಂಪಾದ ಮೇಲೆ ಹಾಕ್ಕೊಳಕ್ಕೂ ಆಗಲಿಲ್ಲ. ಅದರಿಂದ ಮುನ್ನೂರು ರೂಪಾಯಿ ಉಳಿಸಿದ್ಲು, ಸಾವಿರದ ಐನೂರು ರೂಪಾಯಿ ಹೋಯ್ತು. ಈ ಥರ ಯಾವುದೇ ಒಂದು ವಿಚಾರ ಆಗಲಿ, ಅದಕ್ಕೆ ಎಷ್ಟು ದುಡ್ಡು ಕೊಡಬೇಕು, ಅದಕ್ಕೆ ಏನು ಕ್ವಾಲಿಟಿ ಇರಬೇಕು, ಅದನ್ನು ಉಳಿಸ್ಕೊಳ್ಳದೆ ಹೋದರೆ ಭಾರಿ ಪ್ರಾಬ್ಲಮ್ ಆಗುತ್ತೆ.
Correct correct. ಹ್ಞೂ
ಇವಾಗ ನನಗೆ ಮೊಮ್ಮಕ್ಕಳಿದ್ದಾರೆ, ಅವನಿ ಅಹನ ಅಂತ, ಅವ್ರ ಕತೆ ಹೇಳು ಕತೆ ಹೇಳು ಅಂತಾರೆ. ನಾನು ಚಂದಮಾಮ ತೊಗೊಂಡು ಓದ್ಕೊಂಡು ಒಂದು ಕತೆ ಹೇಳ್ತಾ ಇದ್ದೆ. ಅದರಲ್ಲಿ ಒಬ್ಬ ರಾಜ ಇರ್ತಾನೆ, ಅವನು ಒಬ್ಬ ವರ್ತಕ ತಪ್ಪು ಮಾಡಿರೋದಕ್ಕೆ ಅವನಿಗೆ ಕರ್ಕೊಂಬಂದು ನಿಲ್ಲಿಸ್ತಾರೆ ರಾಜನ ಮುಂದೆ. ಅವನು ಹೇಳ್ತಾನೆ, ಐವತ್ತು ಚಡಿ ಏಟು ಅಥವಾ ಸಾವಿರ ವರಹಗಳು ಅಂತ. ಆಗಿನ ಕಾಲದಲ್ಲಿ ಬರೀ ವರಹ ಅಂತ ಹೇಳ್ತಾರೆ. ತಕ್ಷಣವೇ ಅವನು ವರ್ತಕ, ಹೇ ನಾನು ಉಳಿಸ್ಬೇಕಪ್ಪ ದುಡ್ಡು, ಏನು ಸಾವಿರ ವರಹ ಅಂದರೆ ಏನು ಅರ್ಥ?
ಹಾಂ, ಇದು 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 ನಂಗೆ ಗೊತ್ತಿದೆ. ಇದರಲ್ಲಿ ಇನ್ನೂ ಒಂದು ಸೇರುತ್ತೆ ಸರ್. ಒಂದು ಸಾವಿರ ವರಹಗಳು, ಇನ್ನೊಂದು ನೂರು ಚಡಿಯೇಟು, ಇಲ್ಲ ಅಂದರೆ ನೂರು ಸೆಗ್ ನೂರು ಸೆಗಣಿಯ ತುತ್ತುಗಳು ತಿನ್ನಬೇಕು ಅಂತ ಓದಿದ್ ನೆನಪಿದೆ.
ಓಹ್, ಓಕೆ ಓಕೆ ಓಕೆ.
ಯಾ ಯಾ ಅಂದ್ರೆ ಅವನು ಎಲ್ಲ ಸರ್ ನೀವೇ ಹೇಳಿ. ಯಾ ಹ್ಞೂ
ಅದಕ್ಕೆ ಅವನು ಚಡಿ ಏಟನ್ನು ಒಪ್ಕೊಳ್ತಾನೆ. ಚಡಿ ಏಟು ಹೊಡಿತಾ ಇರ್ತಾರೆ, ವರ್ತಕ ನಂತರನೇ ದಪ್ಪ ಇರ್ತಾನೆ, ಸುಖವಾಗಿ ಬೆಳೆದ ಮೈ, ಅವನಿಗೆ ತಡ್ಕೊಳಕ್ಕಾಗಲ್ಲ.
ತಡ್ಕೊಳಕ್ಕಾಗಲ್ಲ. ಹ್ಞೂ
ಮೂವತ್ತಾದ ತಕ್ಷಣ ಹೇಳ್ತಾನೆ, ಸ್ವಾಮಿ ಸ್ವಾಮಿ ನನಗಾಗೋದಿಲ್ಲ, ಇನ್ನು ಹೋಗೇ ಬಿಡ್ತೀನಿ ಅಷ್ಟೇ ನಾನು, ಅದಕ್ಕೇನೆ ನಾನು ವರಹಗಳನ್ನು ಕೊಡ್ತೀನಿ ಅಂತ. ಹಾಗಾದ್ರೆ ಸಾವಿರ ವರ ವರಹ ಕೊಡಪ್ಪ ಅಂತ ಹೇಳ್ತಾರೆ. ಅಯ್ಯಯ್ಯೋ, ಮೂವತ್ತು ಚಡಿ ಏಟು ತಿಂದಿದ್ದೀನಿ, ಅದು ಸಾವಿರ ಇರೋದನ್ನು ನಾನ್ನೂರು ಮಾಡ್ಬೇಕು ನೀವು ಇವಾಗ. ಅವೆಲ್ಲ ಆಗಲ್ಲ, ಸಾವಿರ ವರಹ ಅಥವಾ ಐವತ್ತು ಚಡಿ ಏಟು ಯಾವ್ದು ಬೇಕೋ ಹೇಳು. ಕಡೆಗೆ ಅವನು ಮೂವತ್ತು ಚಡಿ ಏಟು ತಿಂತಾನೆ, ಸಾವಿರ ವರಹನೂ ಕೊಡ್ತಾನೆ.
ಸಾವಿರ ವರಹಗಳು.
ಈ ರೀತಿ ನಾವು ಯೋಚನೆ ಮಾಡಿದಾಗ ಎಲ್ಲಿ ಉಳಿಸ್ಬೇಕು ಅಲ್ಲಿ ಮಾತ್ರ ಉಳಿಸ್ಬೇಕು. ಇವಾಗ ಹಂಗೆ ಹೇಳಿದರೆ ಎಲ್ಲ ಕಡೆನೂ ನಾವು ಜಾಸ್ತಿನೇ ಖರ್ಚು ಮಾಡಬೇಕಾ? ಖಂಡಿತ ಇಲ್ಲ. ಖರ್ಚು ಮಾಡೋವಾಗ ನಾವು ಹುಷಾರಾಗಿರಬೇಕು. ಎಷ್ಟು ಖರ್ಚು ಮಾಡಬೇಕು ಅಷ್ಟೇ ಮಾಡಬೇಕು. ಚೀಪ್ ರೇಟ್ ಚೈನಾ ಸಿಲ್ಕ್ ಒಂದು ತೊಗೊಂಡು ಒನ್ ಫ್ರೀ ಅಂತ ತೊಗೊಂಬಾರ್ದು. ಚೆನ್ನಾಗಿದೆಯಾ ತೊಗೊಳ್ಳೋಣ, ಅದಕ್ಕೆ ಒಂದು ಅರ್ಥ ಇರಬೇಕು ಡಿಸ್ಕೌಂಟ್ ಕೊಟ್ಟಾಗ. ಇನ್ನು ಅಮೇರಿಕಾಗೆ ಹೋದರೆ ನೀವು ಭಾಳ ಆಶ್ಚರ್ಯ ಆಗುತ್ತೆ ಸರ್, ತೊಂಬತ್ತು ಪರ್ಸೆಂಟ್ ಡಿಸ್ಕೌಂಟ್ ತನಕನೂ ನಾನು ನೋಡಿದ್ದೀನಿ.
ನನ್ನ ನಾದಿನಿ ಇದ್ದಾಳೆ ಜಯಶ್ರೀ ಅಂತ, ಅವಳು ಅಂಥದ್ದನ್ನೆಲ್ಲ ಲೆಕ್ಕ ಇಟ್ಟಿರ್ತಾಳೆ. ಹೋದ ಸಲ ಕೊಂಡ್ಕೊಂಡಿರೋದಕ್ಕೆ ಏನೇನು ಡಿಸ್ಕೌಂಟ್ ಬರುತ್ತೆ ಈ ಸಲ ನೋಡ್ತಾಳೆ. ಇಂಥವೆಲ್ಲ ಅಮೇರಿಕನ್ಸ್ ಬಹಳ ಬುದ್ಧಿವಂತರು. ಅದರಲ್ಲೂ ಇಂಡಿಯನ್ಸ್ ಇದ್ದಾರಲ್ಲ ಅಲ್ಲಿ, ನಾವೇನಾದರೂ ಹೋದರೆ ಅಂಥವೆಲ್ಲ ಕೊಂಡ್ಕೊಳ್ಳಿ ಅಂಥೇಳಿ ನಮ್ಮ ದುಡ್ಡು ಉಳಿಸ್ತಾರೆ. ಅಂಥದ್ರಲ್ಲಿ ಬುದ್ಧಿವಂತಿಕೆಯಿಂದ ಏನೇನು ಮಾಡ್ತೀವೋ ಅದೆಲ್ಲ ತೊಂದರೆ ಇಲ್ಲ. ಆಮೇಲೆ ಇನ್ನೊಂದು ಸರ್, ಇವಾಗ ಒಂದು ಪಿಜ್ಜಾ ತೊಗೊಳ್ತೀವಿ. ಪಿಜ್ಜಾ ಬೆಲೆ ಎಷ್ಟು? ಆರುನೂರು ರೂಪಾಯಿ. ನಾನು ಪಿಜ್ಜಾ ತೊಗೊಳ್ತೀನಿ ಆರುನೂರು ರೂಪಾಯಿ. ನೀವೇನು ಮಾಡ್ತೀರಾ? ಆರುನೂರು ರೂಪಾಯಿಗೆ ಪಿಜ್ಜಾ ಮೇಲೆ ಟಾಪ್ ಅಂತ ಸಿಗುತ್ತಲ್ಲ, ಆ ಟಾಪ್ ಹಾಕೋದು, ಅದು ಅರವತ್ತು ರೂಪಾಯಿ.
ಹಾಂ, ಟಾಪ್ ಅಪ್.
ಆರುನೂರ ಅರವತ್ತು ಖರ್ಚು ಮಾಡ್ತೀರಾ. ನಾನು ಅರವತ್ತು ರೂಪಾಯಿ ಉಳಿಸ್ಬಿಡ್ತೀನಿ, ಆದರೆ ರುಚಿನೇ ಹೊಟ್ಟೋಗುತ್ತೆ. ಆ ಟಾಪಿಂಗ್ ಇದೆಯಲ್ಲ, ಆ ಟಾಪಿಂಗ್ನಲ್ಲೇ ಜಾಸ್ತಿ ಮಜಾ ಇರೋದು.
ಎಕ್ಸಾಕ್ಟ್ಲಿ,
ಸೊ ನಾ ಆರುನೂರು ರೂಪಾಯಿಯೂ ಕಳ್ಕೊಂಡೆ, ನೀವು ಆರುನೂರ ಅರವತ್ತು ಕೊಟ್ಟು ರುಚಿಯಾದ್ದು ತಿಂದ್ರಿ, ನಾನು ಅಷ್ಟು ರುಚಿ ತಿನ್ನಲಿಲ್ಲ.
ರುಚಿನೂ ಹೋಯ್ತು. ಎಕ್ಸಾಕ್ಟ್ಲಿ.
ಈ ಥರ ಸಣ್ಣ ಪುಟ್ಟದ್ರಲ್ಲಿ ನಾವು ಯೋಚನೆ ಮಾಡೋದನ್ನು ಬಿಡಬೇಕು. ಇವಾಗ ಎಕನಾಮಿಕ್ಸ್ನಲ್ಲೂ ಹೇಳ್ತಾರೆ ಸರ್, ಅರ್ಥಶಾಸ್ತ್ರದಲ್ಲಿ ಒಂದು ಸ್ಟೇಟಸ್ ಸಿಂಬಾಲ್ ಗೂಡ್ಸ್, ಇನ್ನೊಂದು ಮಧ್ಯಮ ವರ್ಗ ನಾವೆಲ್ಲ ಕೊಂಡ್ಕೊಳ್ಳೋ ಅಂಥ ವಸ್ತುಗಳು, ಸಾಮಾನ್ಯ ವಸ್ತುಗಳು, ಇನ್ನೊಂದು ಗಿಫನ್ ಗೂಡ್ಸ್ ಅಂತ. ಗಿಫನ್ ಗೂಡ್ಸ್ ಅಂದರೆ ಉಪ್ಪು ಇಪ್ಪತ್ತೈದು ರೂಪಾಯಿಗೆ ಸಿಗುತ್ತೆ ಅಂತ ಇಟ್ಕೊಳ್ಳೋಣ. ಹಿಮಾಲಯನವ್ರು ತುಂಬ ಒಳ್ಳೆ ಉಪ್ಪು ನೂರು ರೂಪಾಯಿಗೆ ಕೊಡ್ತಾರೆ. ನಾವು ನೂರು ರೂಪಾಯಿಗೆ ತೊಗೊಂಡ್ರು ಖರ್ಚಾಗೋದು ಬರೀ ಎಪ್ಪತ್ತೈದು ರೂಪಾಯಿ. ಅಂಥದ್ದಕ್ಕೆ ಸ್ವಲ್ಪ ಜಾಸ್ತಿ ಕೊಟ್ರು ಏನೂ ತೊಂದರೆ ಇಲ್ಲ. ಇನ್ನು ಸ್ಟೇಟಸ್ ಸಿಂಬಾಲ್
ಹ್ಞೂ ಸರ್, ಉಪ್ಪಿನ ಇನ್ನೊಂದ್ಸಲ ಅರ್ಥ ಆಗಲಿಲ್ಲ ನನಗೆ.
ಇವಾಗ ಭಾಳ ಕಮ್ಮಿ ಖರ್ಚಿಂದು ಅಂತ ಇಟ್ಕೊಳ್ಳಿ ಸರ್, ನೀವು ಉಳಿಸಿದ್ರೂ ಭಾಳ ಕಮ್ಮಿ ಉಳಿಸ್ತೀರ.
ಹಾಂ, ಇಪ್ಪತ್ತು ರೂಪಾಯಿ.
ಇವಾಗ ಇಪ್ಪತ್ತು ರೂಪಾಯಿ ಪೆನ್ನು, ಒಳ್ಳೆ ಪೆನ್ನು ಇಪ್ಪತ್ತು ರೂಪಾಯಿಗೆ ನಿಮಗೆ ಸಿಗ್ತಾ ಇರೋವಾಗ, ನಿಮಗೆ ರೂಢಿ ಇರೋವಾಗ ದುಡ್ಡು ಉಳಿಸ್ತೀನಿ ಅಂತ ಐದು ರೂಪಾಯಿ ಪೆನ್ ತೊಗೊಂಡ್ಬಿಟ್ಟು ಇಟ್ಕೊಂಡು ಡ್ರೈ ವಾಶಿಗೆ ನೂರೈವತ್ತು ರೂಪಾಯಿ ಖರ್ಚು ಮಾಡಬೇಕು, ಅದು ಲೀಕ್ ಆದರೆ.
ಎಸ್ ಎಸ್
ಅದನ್ನು ಗಿಫನ್ ಗೂಡ್ಸ್ ಅಂತೀವಿ. ಏನಂದರೆ ಭಾಳ ಕಮ್ಮಿ ಖರ್ಚಾಗುವಂಥ ವಸ್ತುಗಳಲ್ಲಿ ಚೌಕಾಸಿ ಮಾಡಬಾರ್ದು. ಇವಾಗ ತುಂಬ ಜನ ಏನು ಮಾಡ್ತಾರೆ, ತರಕಾರಿಗೆ ಚೌಕಾಸಿ ಮಾಡ್ತಾರೆ.
ಕರೆಕ್ಟ್.
ಅದೇ ದೊಡ್ಡ ದೊಡ್ಡ ಅಂಗಡಿಗಳಿಗೆ ಹೋದರೆ ಸಿಲ್ಕ್ ಸೀರೆ, ಇವಾಗಂತೂ ಕರ್ನಾಟಕ ಸ್ಟೇಟ್ದು ಶುರುವಾಗಿದೆಯಲ್ಲ ಮೈಸೂರು ಸಿಲ್ಕ್, ಅವೆಲ್ಲ ಮೂವತ್ತೈದು ಸಾವಿರ ಐವತ್ತು ಸಾವಿರ ಅಂಥ ಕಡೆ ನಾವು ಯೋಚನೆ ಮಾಡಲ್ಲ. ಅದು ಸ್ಟೇಟಸ್ ಸಿಂಬಾಲ್. ಓ ಮೈಸೂರು ಸಿಲ್ಕ್ ಉಟ್ಕೊಂಡಿದ್ದಾರೆ, ಅವ್ರಿಗೆ ಮರ್ಯಾದೆ. ಈ ಥರ ಎಲ್ಲಿರುತ್ತೆ? ಡೈಮಂಡು ತುಂಬ ಮರ್ಯಾದೆ. ಇವಾಗ ಗೋಲ್ಡು ಒಂದು ಲಕ್ಷ ಮೂವತ್ತು ಸಾವಿರ ಆಗೋಯ್ತು, ಅದನ್ನ ಇಟ್ಟು ಹಾಕೊಂಡಿದ್ರೆ ಗೋಲ್ಡ್ಗೆ ಬೆಲೆ ಜಾಸ್ತಿ. ಅಂಥದ್ದಕ್ಕೆ ಜಾಸ್ತಿ ಯೋಚನೆ ಮಾಡಲ್ಲ, ಗಿಫನ್ ಗೂಡ್ಸ್ಗೆ ಜಾಸ್ತಿ ಯೋಚನೆ ಮಾಡಲ್ಲ, ಮಧ್ಯದ ಮಾತ್ರ ನಾವು ಯೋಚನೆ ಮಾಡಬೇಕು. ಅದನ್ನು ಫಾಲೋ ಮಾಡಿದರೆ ಸಾಕಷ್ಟು ತೊಂದರೆಗಳು ತಪ್ಪೋಗುತ್ತೆ.
ಎಸ್, ಅಂದರೆ ಚಿಕ್ಕ ಪುಟ್ಟ ವಸ್ತುಗಳನ್ನು ಜಾಸ್ತಿ ಚೌಕಾಸಿ ಮಾಡ್ಕೋಬಾರ್ದು. ನೀವು ಹೇಳ್ದಂಗೆ ಇವತ್ತು ಬರಬೇಕಾದ್ರೆ ನಾನು ನಾನು ರಸ್ತೆಯಲ್ಲಿ ನಾನು ನೋಡಿದೆ ಅವರೇಕಾಳು ಮಾರ್ತಾಯಿದಾರೆ ಅಂತ ಹೋದೆ ನಾನು. ನೋಡಿದ್ರೆ ಅವರೇಕಾಳು ಮಾರ್ತಾ ಇರಲಿಲ್ಲ, ಅವರು ತೊಗರಿ ತೊಗರಿದು ಇದು ಮಾರ್ತಾಯಿದ್ರು, ತೊಗರಿದು ಬೆಳೆ.
ಹಾಂ,
ಸೊ ಎಷ್ಟು ಅಂತ ಕೇಳಿದೆ, ಅರವತ್ತು ರೂಪಾಯಿ ಅಂತ. ನಾನು ನನಗದು ಹೆಂಗೆ ಯೂಸ್ ಆಗುತ್ತೆ ಗೊತ್ತಿಲ್ಲ ಅಂಥೇಳಿ ನಾನು ಕಾಲು ಕೆ ಜಿ ಕೊಡು ಅಂದೆ. ಇಲ್ಲ ಸರ್, ಕಾಲು ಕೆ ಜಿ ಕೊಡಲ್ಲ ಅಂದ ಅವನು. ಅರ್ಧ ಕೆ ಜಿ ಕೊಡಂದೆ, ಅರ್ಧ ಕೆ ಜಿ ತೊಗೊಂಬಂದೆ. ಅಲ್ಲಿ ಅಂದರೆ ನಾನು ಹೇಳೋದು, ನನಗೆ ವಿಶೇಷವಾಗಿ ಒಂದು ಅನ್ಸೋದು, ಈ ಕಡಿಮೆ ರೇಟಲ್ಲಿ ಮತ್ತು ರಸ್ತೆಯಲ್ಲಿ ಕೂತ್ಕೊಂಡು ಮಾಡ್ತಿರ್ತಾರಲ್ವಾ ಈ ತರಕಾರಿಗಳು, ಇವೆಲ್ಲ ನಮ್ಮ ನೇರವಾಗಿ ಹೊಟ್ಟೆಗೆ ಹೋಗುವಂಥ ಮತ್ತೆ ಅಲ್ವಾ?
ಹೌದು ಹೌದು,
ಸೊ ಅದು ಅದು ಏನಾದರೂ ಕೆಟ್ಟದಿದ್ರೆ ನಮ್ಮ ಎಫೆಕ್ಟ್ ನಮ್ಗೆ ಡೈರೆಕ್ಟ್ ಎಫೆಕ್ಟ್ ಆಗುತ್ತೆ. ಅಲ್ಲಿ ನಾವು ಕೆಟ್ಟ ಕ್ವಾಲಿಟಿನ ತೊಗೋಬಾರ್ದು.
ತೊಗೊಂಬಾರ್ದು ತೊಗೊಂಬಾರ್ದು
ಎಸ್, ಅಲ್ಲಿ ನಾವು ಕಾ ಆಮೇಲೆ ಅಲ್ಲಿ ಅವ್ರಿಗೆ ಸಿಗುವಂಥ ಲಾಭ ಕೂಡ ಕಡಿಮೆ ಇರೋದ್ರಿಂದ ಅಲ್ಲಿ ಯಾವುದೇ ಕಾರಣಕ್ಕೂ ಚೌಕಾಸಿನೂ ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು.
ಮಾಡಬೇಕು.
ಎಸ್ ಸರ್, ಹ್ಞೂ,
ಧಾರಾಳವಾಗಿ ಎಲ್ಲಿರಬೇಕು? ಸಣ್ಣದ್ರಲ್ಲಿರಬೇಕು. ದೊಡ್ಡದ್ರಲ್ಲಿ ಧಾರಾಳವಾಗಿದ್ದರೆ ನಾವೇನೇ ಕೆಟ್ಟೋಗ್ತೀವಿ. ಈಗ ನೋಡಿ ಸರ್, ನನ್ನ ಅಳಿಯ ಅವನು ಜರ್ಮನಿಯಿಂದ ಬಂದ ಬಂದವನೇ ನಾನು ಇಪ್ಪತ್ತಾರು ಲಕ್ಷದ ಒಂದು ಕಾರ್ ತೊಗೊಳ್ತೀನಿ ಅಂತ ಹೇಳ್ದ.
ಓಕೆ,
ನಾನು ಹೇಳಿದೆ, ಯಾಕೆ ಅಂತ ತೊಗೊಳ್ತೀಯ, ಪಾರ್ಕಿಂಗ್ ಕಷ್ಟ, ಹತ್ತು ಲಕ್ಷದ ತಗೋ, ಇನ್ನು ಹದಿನಾರು ಲಕ್ಷ ಉಳಿಯತ್ತಲ್ವಾ, ಅದರಲ್ಲಿ ಎಷ್ಟು ಬೇಕೋ ಅಷ್ಟು ಪೆಟ್ರೋಲ್ ಹಾಕ್ಸು ಒಂದು ತೊಗೊಂಡ ಹತ್ತು ಲಕ್ಷಕ್ಕೆ. ಇವಾಗ ಎಲ್ಲ ಕಡೆ ಒಬ್ಬನೇ ಹೋದ್ರೂ ಕಾರ್ನಲ್ಲೇ ಹೋಗ್ತಾನೆ. ಯಾಕಂತ ಹೇಳಿದರೆ ಹದಿನಾರು ಲಕ್ಷ ಉಳಿದ್ಬಿಟ್ಟಿದೆ, ಅದರಲ್ಲಿ ಬರೋ ಬಡ್ಡಿನಲ್ಲಿ ಪೆಟ್ರೋಲ್ ಹಾಕ್ಸಿದ್ರು ಸಾಕು. ಇನ್ನು ತುಂಬ ಜನ ಏನು ಮಾಡ್ತಾರೆ, ಇಪ್ಪತ್ತಾರು ಲಕ್ಷದ ಕಾರ್ ತೊಗೊಂಡ್ಬಿಡ್ತಾರೆ, ಪೆಟ್ರೋಲ್ ಭಾಳ ಖರ್ಚು ಅಂತಾರೆ, ಪಾರ್ಕಿಂಗ್ ಕಷ್ಟ ಅಂತಾರೆ, ಮನೆ ಮುಂದೆ ನಿಲ್ಲಿಸ್ತಾರೆ. ಏನು ಉಪಯೋಗ? ಚೆನ್ನಾಗಿ ಉಪಯೋಗಿಸ್ಕೊಳ್ಳೋದನ್ನು ಏನು ಉಪಯೋಗಿಸ್ತೀವಿ ಅದಕ್ಕೆ ಖರ್ಚು ಮಾಡೋಣ. ಯಾವುದು ಜಾಸ್ತಿ ಉಪಯೋಗಿಸಲ್ಲ ಅದಕ್ಕೆ ತುಂಬ ಖರ್ಚು ಮಾಡೋದು ತಪ್ಪು. ಈಗ ನೋಡಿ ಸರ್, ನನ್ನ ಮಗಳು ಮದುವೆ ಮಾಡಿದೆ. ಮಗಳ ಮದುವೆನಲ್ಲಿ ಎಷ್ಟು ಖರ್ಚಾಯಿತು ಅಂತ ಹೇಳೋಕ್ಕಾಗೋದಿಲ್ಲ, ಅಷ್ಟು ಖರ್ಚಾಗ್ಬಿಟ್ಟಿರುತ್ತೆ ಎಲ್ರಿಗೂ. ಮನೆ ಕಟ್ಟು ನೋಡು, ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ. ಕಷ್ಟನೂ ಇರುತ್ತೆ, ಖರ್ಚು ಇರುತ್ತೆ. ಆದರೆ ನಮ್ಮ ತಾಯಿ ಒಂದು ಒಳ್ಳೆ ಸಲಹೆ ಕೊಟ್ಟರು. ಏನಂತ ಹೇಳಿದರು, ನೋಡಪ್ಪ, ಇಷ್ಟು ಜನಕ್ಕೆ ನೀವು ನಾವೆಲ್ಲ ಖರ್ಚು ಮಾಡ್ತಾಯಿದ್ದೀವಿ, ಅವರೆಲ್ಲ ಏನು ಸುಖವಾಗಿದ್ದಾರೆ ಮನೆಯಲ್ಲಿ, ಅವ್ರಿಗೇನು ಅನಿಸಲ್ಲ. ನೀ ಏನು ಮಾಡಬೇಕು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣವೇ ಮದುವೆ ದಿನ ಫಸ್ಟು ಯಾರ್ಯಾರು ಅಡುಗೆಯವರಿದ್ದಾರೆ, ಸುಮಾರು ಮೂವತ್ತು ಜನ ಇದ್ದರು ಅಲ್ಲಿ, ಕಸ ಗುಡಿಸೋರು ಅವರು ಇವರು ಒಂದು ಹತ್ತು ಜನ ಇದ್ದರು. ಅವರಷ್ಟೂ ಜನಕ್ಕೆ ನೀನು ನೂರು ನೂರು ರೂಪಾಯಿ ಕೊಟ್ಬಿಡು. ಸರ್, ಭಾಳ ದೊಡ್ಡ ಅಮೌಂಟ್ ಅಲ್ಲ ಅದು.
ಕರೆಕ್ಟು.
ನಾನು ಮದುವೆಗೆ ಆ ಚೌಲ್ಟ್ರಿಗಾಗಲಿ, ಆ ಡೆಕೋರೇಷನ್ಗೆ, ಆ ಊಟಕ್ಕೆ, ಆ ಚೇರಿಂದ ಹಿಡಿದು ಎಲ್ಲದಕ್ಕೂ ಖರ್ಚು ಮಾಡಿರ್ತೀವಿ. ಅದು ಭಾಳ ಸಣ್ಣ ಅಮೌಂಟ್. ಆಯಿತು, ಕೊಟ್ಟೆ. ಅವರೆಲ್ಲರನ್ನೂ ಹೋಗೋವಾಗ ಎಲ್ಲರೂ ನಮಸ್ಕಾರ ಮಾಡಿಬಿಟ್ಟು ಹೋದರು. ಆಮೇಲೆ ಇನ್ನೊಂದೇನಂತ ಹೇಳಿದರೆ,
ಅಂದರೆ ಅವರು ಇಷ್ಟಪಟ್ಟು ಕೆಲಸ ಮಾಡ್ತಾರೆ, ಖುಷಿ ಖುಷಿಯಿಂದ ಕೆಲಸ ಮಾಡೋದ್ರು.
ಕೆಲಸ ಮಾಡ್ತಾರೆ ಕರೆಕ್ಟ್, ಬೆಳಗ್ಗೆನೇ ಕೊಟ್ಬಿಡು ಅಂತ ಬೇರೆ. ಈ ಹೆಂಗಸರು ವಯಸ್ಸಾದವರು ಮ್ಯಾನೇಜ್ಮೆಂಟ್ನಲ್ಲಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ ಸರ್. ಆಮೇಲೆ ನಾನು ನಮ್ಮ ಇನ್ಫೋಸಿಸ್ನಲ್ಲಿ ಯಾರ್ಯಾರು ನಮಗೆ ಕಾಫಿ ಕೊಡ್ತಾರೆ, ಅಲ್ಲಿ ದಿನ ತಿಂಡಿ ಕೊಡ್ತಾರೆ, ಯಾರ್ಯಾರು ಸೆಕ್ಯೂರಿಟಿನವರಿದ್ದಾರೆ, ನಮ್ಮ ಮನೆ ಹತ್ರ ಕೆಲಸದವಳು ಕಸ ಎತ್ಕೊಂಡು ಹೋಗೋನು, ಆಮೇಲೆ ರೋಡ್ ಕಸ ಗುಡಿಸೋಳು, ನಮಗೆ ತಿರ್ ಪ್ರತಿದಿನ ತರಕಾರಿ ತಂದು ಕೊಡೋರು, ಹಣ್ಣು ತಂದು ಕೊಡೋರು, ಇಂಥವ್ರಿಗೆಲ್ಲರಿಗೂ ಸುಮಾರು ಮೂವತ್ತು ಜನಕ್ಕೆ ಒಂದೊಂದು ಪರ್ಸು, ಅದರಲ್ಲಿ ಬಳೆ, ಕುಂಕುಮ, ಅರ್ಶಿನ ಒಂದು ನೂರು ರೂಪಾಯಿ.
ಓ ಹೌದಾ?
ಹೌದು, ಮದುವೆ ಆದಮೇಲೆ, ಅದು ಮದುವೆ ಆಗಿ ಎರಡು ದಿನದಲ್ಲಿ ಮೂವತ್ತು ಜನಕ್ಕೆ, ನಮ್ಮ ತಾಯಿ ಸಲಹೆ, ಮೂವತ್ತು ಜನಕ್ಕೆ ಕೊಟ್ಟೆ.
ಮದುವೆ ಮದುವೆ ಟೈಮಲ್ಲಿ ಕೊಟ್ಟದ್ದು ನೀವು? ಓಕೆ ಓಕೆ ಹಾಂ ಹ್ಞೂ ಹ್ಞೂ ಹ್ಞೂ
ಖರ್ಚು ಎಷ್ಟಾಯ್ತು ಸರ್? ಆರು ಸಾವಿರ. ನನ್ನ ಮದುವೆ ಟೋಟಲ್ ಖರ್ಚು ಎಷ್ಟಾಗಿದೆ ಸರ್? ಈ ಆರು ಸಾವಿರ ಕೊಟ್ಟ ಸಂತೋಷ ಬೇರೆದ್ರಲ್ಲಿ ನಿಮ್ಗಿರಲ್ಲ ಸರ್. ಅವರೆಲ್ಲ ನಿಮಗೆ ಮಾರನೇ ದಿನ ಚೆನ್ನಾಗಿ ಮಾತಾಡಿಸ್ತಾರೆ, ನಿಮ್ಮ ಕೆಲಸಗಳು ಅವರು ಸಹಾಯ ಮಾಡ್ತಾ ಇದ್ದಾರೆ, ನಾವು ಅವ್ರಿಗೆ ಕೊಡಬೇಕು. ಆಮೇಲೆ ಇವಾಗ ಹೋಟ್ಲ್ಗೆ ಹೋಗ್ತೀವಿ, ಅಲ್ಲಿ ಮಾಣಿಗೆ ನಿಮ್ಮದೊಂದು ಎರಡು ಸಾವಿರ ಬಿಲ್ ಆಗಿದ್ದರೆ ಒಂದು ಐವತ್ತು ರೂಪಾಯಿ ಟಿಪ್ಸ್ ಕೊಡ್ತೀರಾ. ಏನು ಮರಿತೀರಾ? ನಮ್ಮಪ್ಪ ಏನು ಮಾಡೋರು, ತಿಥಿ ಮಾಡಿದರೆ ಅಲ್ಲಿ ಕಸ ಗುಡಿಸೋರಿಗೆ, ಅಡುಗೆಯವ್ರಿಗೆ ಫಸ್ಟ್ ಹೋಗಿ ದುಡ್ಡು ಕೊಡೋರು.
ಹ್ಞೂ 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 ಹ್ಞೂ
ಬ್ರಾಹ್ಮಣರಿಗೆ ನಾವು ದುಡ್ಡು ಕೊಡ್ತೀವಿ ಮಾಡಿಸೋರಿಗೆ ಅನ್ನೋದಕ್ಕಿಂತ ಅಲ್ಲಿರೋರಿಗೆಲ್ಲ ಕೊಡಬೇಕು, ಆವಾಗ ನಮ್ಮ ಅಪ್ಪ ಸಂತೋಷ ಪಡ್ತಾರೆ ಅಂತ ಹೇಳೋರು. ಅದನ್ನು ನಾವು ನಾಲ್ಕು ಜನ ಅಣ್ತಮ್ಮಂದ್ರು ಅದನ್ನು ಮಾಡ್ತಾಯಿದ್ದೀವಿ.
ಪಾಲಿಸ್ಕೊಂಬಂದಿದ್ದೀರಾ. ಹ್ಞೂ
ಆಮೇಲೆ ಇನ್ನೊಂದು ಈ ಹೋಟ್ಲ್ ವಿಚಾರ ಹೇಳ್ತಾ ಇದ್ದೆ. ಐವತ್ತು ರೂಪಾಯಿ ಅವನು ಮಾಣಿ ಕೊಟ್ಟ ಮೇಲೆ ಅದು ಬಂದು ಆ ಪಾತ್ರೆಗಳನ್ನೆಲ್ಲ ತೆಗೆದು ಅಲ್ಲಿ ಕ್ಲೀನ್ ಮಾಡ್ತಾನಲ್ಲ ಸರ್, ಲೋಟ ತೆಗೆದು ತಟ್ಟೆ, ಅವನಿಗೆ ಇಪ್ಪತ್ತು ರೂಪಾಯಿ ಕೊಡಲೇಬೇಕು, ಕೊಡಲ್ಲ ನಾವು.
ಹೌದು,
ಇಂಥವೆಲ್ಲ ಉಳಿಸ್ಬೇಡಿ, ಜೀವನದಲ್ಲಿ ಸುಖವಾಗಿರಿ. ಜೊತೆಗೆ ಸಣ್ಣ ಪುಟ್ಟ ಖರ್ಚುಗಳಲ್ಲಿ ಧಾರಾಳತನ ತೋರಿಸಿ. ನಿಮ್ಮ ಮನೆ ಮುಂದೆ ಫುಟ್ ರಗ್ ಹಾಕಬೇಕಾದ್ರೆ ನೂರು ರೂಪಾಯಿದು ಹಾಕೋದ್ರ ಬದಲು ಐನೂರು ರೂಪಾಯಿದು ಹಾಕಿ, ಬಂದವರೆಲ್ಲ ಎಷ್ಟು ಚೆನ್ನಾಗಿದೆ ಫುಟ್ ರಗ್ಗು ಅಂತಾರೆ. ಖರ್ಚು ನಾನ್ನೂರೇ ಜಾಸ್ತಿ ಆಗಿರೋದು. ಅದ್ರ ಬದಲು ಹತ್ತು ಲಕ್ಷದ ಕಾರ್ ಬದಲು ಇಪ್ಪತ್ತಾರು ಲಕ್ಷ ತೊಡ್ರೆ ಹದಿನಾರು ಲಕ್ಷ ಎಕ್ಸ್ಟ್ರಾ ಆಗ್ಬಿಡುತ್ತೆ ಸರ್. ಅದರಿಂದ ನಾವು ಯಾವುದೇ ಒಂದು ವಸ್ತುನ ತೊಗೊಬೇಕಾದ್ರೆ ಚೀಪು ಚೀಪು ಅಂತ ಹೋದರೆ ಅದು ಬಹಳ ಕಾಸ್ಟ್ಲಿ ಆಗ್ಬಿಡುತ್ತೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್.
ನಮ್ಮ ಫ್ರೆಂಡು ಬಸ್ನಲ್ಲಿ ಹೋಗಿ ಆರು ಸಾವಿರದ ಪ್ರೋಗ್ರೆಸಿವ್ ಸ್ಪೆಕ್ಸ್ ಕಳ್ಕೊಂಡ್ರಲ್ಲ, ಅದು ಬೇಡ ನಮಗೆ ಜೀವನದಲ್ಲಿ, ಸುಖವಾಗಿರೋದನ್ನು ಕಲ್ಯಾಣ ಅಂತ ನನ್ನ ಅನಿಸಿಕೆ ಸರ್.
ಭಾಳ ಚೆನ್ನಾಗಿ ಹೇಳಿದ್ರಿ ಸರ್ ನೀವು, ಭಾಳ ಚೆನ್ನಾಗಿ ಹೇಳಿದ್ರಿ. ಈ ಒಂದು ಕಡಿಮೆ ದುಡ್ಡಿಂದ ಇರ್ತಾವಲ್ವ ಸರ್, ಇವು ಬಾಳಿಕೆ ಬರಲ್ಲ, ತಾಳಿಕೆ ಬರಲ್ಲ. ಆಮೇಲೆ ನಾವು ಸ್ವಲ್ಪ ಒಂದು ten percent twenty percent fifty percent ಜಾಸ್ತಿ ಕೊಟ್ಟಿರ್ತೀವಲ್ವ, ನಾವು ಭಾಳಷ್ಟು ಸಲ ನೋಡಿದ್ದೀನಿ ಇಡೀ ಲೈಫ್ ಲಾಂಗ್ ಬರುತ್ತೆ.
ಹೌದು,
ಆ ಒಂದು ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ನಮ್ಮ ಮನೇಲಿ ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಒಂದು ರೇಡಿಯೋ ಇತ್ತು, ಮರ್ಫಿ ಅಂತ ಅದ್ರ ಹೆಸರು, ಮರ್ಫಿ ರೇಡಿಯೋ.
ಹಾಂ, ಮರ್ಫಿ ರೇಡಿಯೋ
ಅದರಲ್ಲೊಂದು ಮಗು ಫೋಟೋ ಹಿಂಗಿರೋದಿತ್ತು. ಓಕೆ, ಇನ್ನೂ ನೆನಪಿದೆ ನನಗೆ.
ಕರೆಕ್ಟ್
ಅದು ನೇರವಾಗಿ ನಿಂತ್ಕೋತಿರಲ್ಲ, ಸ್ವಲ್ಪ ಹಿಂಗೆ ನಿಂತ್ಕೊಳ್ಳೋದು ಅದು, ಸ್ವಲ್ಪ ಅದಕ್ಕೆ ಅದಕ್ಕೆ ಸ್ಲೈಡಿಂಗ್ ಇತ್ತು ಅಂತ. ಅದು ನಾನು ಚಿಕ್ಕವನಿದ್ದಾಗಿಂದ ನೋಡಿರೋ ರೇಡಿಯೋ, ನಾನು ದೊಡ್ಡವನಾಗಿ ನಾನು ಮನೆಯಿಂದ ಹೊರಗಡೆ ಬಂದು ಅದು ಎಷ್ಟು ವರ್ಷಗಳ ಕಾಲ ಇತ್ತು ಅಂದರೆ ಅಷ್ಟು ವರ್ಷಗಳ ಕಾಲ ಇತ್ತು. ಸೊ ಅದು ನಮ್ಮಪ್ಪ ಎಷ್ಟು ಅಂದರೆ ಅದು ಬ್ರ್ಯಾಂಡ್, ಅದು ಮರ್ಫಿ ಬ್ರ್ಯಾಂಡ್. ಅವಾಗ ನಾನು ಆನ್ಲೈನ್ ಒಂದು ರೇಡಿಯೋ ತರಿಸ್ಕೊಂಡೆ ಸರ್. ಅದು ಏನಂದರೆ ನಮ್ಮ ಮನೆಗೆ ಕೊಡೋಣ ಅಂತೇಳಿ, ಅದು ಸ್ವಲ್ಪ ದಿನಕ್ಕೆ ಅದು ಹಾಳಾಗೋಯ್ತು. ಅದು ಅದು ನನಗೆ ಯಾಕಂದರೆ ಅದು ಬ್ರ್ಯಾಂಡ್ ಗೊತ್ತಿಲ್ಲ. ಕೆಲವೊಂದ್ಸಲ ಈ ಬ್ರ್ಯಾಂಡ್ಗಳು ಮ್ಯಾಟರ್ ಆಗ್ತಾವಲ್ಲ ಸರ್,
ಆಗುತ್ತೆ.
ಅಂದರೆ ಕಡಿಮೆ ಮತ್ತು ಜಾಸ್ತಿ ಅನ್ನೋದಕ್ಕಿಂತ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಏನಿರುತ್ತಲ್ಲ. ಈಗ ಕೆಲವರಿಗೆ ಬ್ರ್ಯಾಂಡ್ ಯಾಕೆ ತೊಗೋತೀರಾ, ನಮ್ಮನೇಲಿ ಅಂತಾರೆ ಬ್ರ್ಯಾಂಡ್ ಸುಮ್ಮನೆ ಬ್ರ್ಯಾಂಡಿಗೆ ಕೊಡ್ತೀಯಾ ನೀನು ದುಡ್ಡು ಅಂತ. ಬ್ರ್ಯಾಂಡಲ್ಲಿ ಒಂದು ಕ್ವಾಲಿಟಿ ಇರುತ್ತೆ ಅನ್ನೋ ಒಂದು ಅಶ್ಯೂರೆನ್ಸ್ ನಮ್ಗೆ ಬರುತ್ತೆ ಅಲ್ವಾ. ಹಾಗಂತ ಬರೀ ಬ್ರ್ಯಾಂಡ್ ಹೆಸರುಗೋಸ್ಕರ ಒಂದು ಹತ್ತು ಸಾವಿರ ಜಾಸ್ತಿ ಖರ್ಚು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಬಟ್ ಒಂದು ಒಳ್ಳೆ ಬ್ರ್ಯಾಂಡ್ ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಇರೋಂಥ ತೊಗೊಂಡ್ರೆ ಸರ್, ಅಮೇರಿಕಾದಲ್ಲಿ ಒಂದು ಶಾಪ್ ಇದೆ ಅಂತೆ. ನನ್ನ ನಾನು ನೋಡಿಲ್ಲ, ಬಟ್ ನನಗೆ ಹೇಳಿರುವಂಥದ್ದು ಇದು. ಅಲ್ಲಿ ಏನಂದರೆ ಸರ್, ಅಲ್ಲಿ ಹೋದ್ಮೇಲೆ ಇಲ್ಲೂ ನಮ್ಮ ಕರ್ನಾಟಕದಲ್ಲೂ ದೇಸಿ ಅಂಗಡಿನಲ್ಲಿ ಅದು ಬರೆದಿದ್ರು. ಅದು ಏನು ಬರೆದಿದ್ರು ಅಂದರೆ, ಜಾಸ್ತಿ ಬಟ್ಟೆ ಅಂಗಡಿಯಲ್ಲಿ ಬರೆದಿರುವಂಥದ್ದು ಏನಂದರೆ, ಜಾಸ್ತಿ ಬಟ್ಟೆಗಳನ್ನ ತೆಗೆದುಕೊಳ್ಳಬೇಡಿ, ಎಷ್ಟು ಬೇಕೋ ಅಷ್ಟೇ ತಗೊಳ್ಳಿ ಅಂತ ಬರೆದಿದ್ರು. ಯಾವ ಬಟ್ಟೆ ಅಂಗಡಿಯಲ್ಲಿ ಬರೀತಾರೆ ಹೇಳಿ ಅಲ್ವಾ? ಅವರು ಅವರೇನು ಬಟ್ಟೆಗಳನ್ನ ಮಾರ್ತಾರಲ್ಲ, ತುಂಬ ಒಳ್ಳೆ ಕ್ವಾಲಿಟಿದಂತೆ. ಒಂದು ಬಟ್ಟೆ ನೀವು ತೊಗೊಂಡ್ರೆ ನೀವೇ ಅದನ್ನು ಬೇಜಾರಾಗಿ ಹೊರಗಡೆ ಅದನ್ನು ಬಿಸಾಕ್ಬೇಕೇ ಬಿಟ್ಟರೆ ಅದು ಹಾಳಾಗಲ್ಲ. ಆ ಥರ ಕ್ವಾಲಿಟಿ ಬಟ್ಟೆಗಳು ಮತ್ತು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಅವ್ರು ಹೇಳ್ತಾರಂತೆ, ಯಾವುದೇ ಕಾರಣಕ್ಕೂ ಜಾಸ್ತಿ ತೊಗೊಬೇಡಿ, ಒಂದು ಎರಡು ಅಷ್ಟೇ ತೊಗೊಳ್ಳಿ, ನಿಮಗದು ಯೂಸ್ ಆಗುತ್ತೆ ಅಂತೇಳಿ. ಅಂದರೆ ಕ್ವಾಲಿಟಿ ಅನ್ನೋದಿದೆಯಲ್ಲ, ಅದು that matters a lot. So cheap ಅನ್ನೋದಿದೆಯಲ್ಲ, ಅದು ಎರಡು ರೀತಿಯಿಂದ ನಮಗೆ ಎಫೆಕ್ಟ್ ಮಾಡುತ್ತೆ.
ಬಹಳ ಸರ್
ಒಂದು, ಆ ಕ್ವಾಲಿಟಿಯಿಂದ ನಾವು ಆ ಪದಾರ್ಥಗಳನ್ನ ದುಡ್ಡನ್ನು ಕಳ್ಕೊತೀವಿ ಮತ್ತು ಕೆಲವೊಂದು ಸಲ ಮರ್ಯಾದೆ ಕೂಡ ಕಳ್ಕೊತೀವಿ ಅಲ್ವಾ?
ಕರೆಕ್ಟ್. ಹ್ಞೂ
ಈ ವೇಟರ್ಗಳಿಗೆ ದುಡ್ಡು ಕೊಡೋದು ಅಥವಾ ಈ ಇದು ಒಂದು ಹತ್ತು ರೂಪಾಯಿ, ನಾವು ಐದುನೂರು ರೂಪಾಯಿ ಬಿಲ್ ಮಾಡಿರ್ತೀವಿ, ಆರುನೂರು ರೂಪಾಯಿ ಬಿಲ್ ಮಾಡಿರ್ತೀವಿ, ಇಲ್ಲ ನೂರು ರೂಪಾಯಿ ಆದರೂ ಬಿಲ್ ಮಾಡಿರ್ತೀವಿ. ಒಂದು ಹತ್ತು ರೂಪಾಯಿ ಕೊಡೋಕ್ಕೆ ನಾವು ಕೊಡದೆ ಬರ್ತೀವಲ್ವಾ? ಆ್ಯಕ್ಚುಲಿ ಅವ್ನ ಮನಸ್ಸಲ್ಲಿ ನಮ್ಮ ಬಗ್ಗೆ ಏನು ಭಾವನೆ ಹುಟ್ಟುತ್ತೆ ಹೇಳಿ ಅಲ್ವಾ? ಇವನ್ ವೇಸ್ಟ್ ನನ್ನ ಮಗ ಅಂತ ಮನಸ್ಸಲ್ಲೇ ಅನ್ಕೋತಾರೆ ಅವರು ಅಲ್ವಾ?
ಹೌದು
ಸೊ ಆ ಒಂದು ಅದ್ರ ಬದಲಾಗಿ ನಾವು ಒಂದು ಕೊಟ್ಬಿಟ್ರೆ, ಆಮೇಲೆ ನಮಗೆ ಆ್ಯಕ್ಚುಲಿ ಅದ್ರಲ್ಲಿ ಹಿಂದೆ ಒಂದು ನನ್ನ ನಾನು ಇತ್ತೀಚೆಗೆ ಅಂದ್ಕೊಂಡಿರೋದು, ಹತ್ತು ರೂಪಾಯಿ ನನ್ನ ಜೇಬಿಂದ ಹೋದರೆ ಅಥವಾ ಇಪ್ಪತ್ತು ರೂಪಾಯಿ ನನ್ನ ಜೇಬಿಂದ ಹೋದರೆ ನನ್ನ ಜೀವನಕ್ಕೆ ಏನೂ ಎಫೆಕ್ಟ್ ಆಗಲ್ಲ ಅದರಿಂದ.
ಹೌದು,
ಆದರೆ ಇಪ್ಪತ್ತು ರೂಪಾಯಿ ನನ್ನಂಥವ್ರು ಒಂದು ಹತ್ತು ಜನ ಇಪ್ಪತ್ತು ಜನ ಕೊಟ್ಟರೆ ಅವನ ಲೈಫಿಗೆ ಅದು ಎಫೆಕ್ಟ್ ಆಗುತ್ತೆ.
ಕರೆಕ್ಟು.
ಅಂದರೆ ಒಳ್ಳೆ ರೀತಿಯಿಂದ ಅಲ್ವಾ?
ಹೌದು ಹೌದು ಹೌದು,
So he will be happier man. ಅವ್ನ ಮನೆಗೆ ಹೋದಾಗ ಅವನ ಹತ್ರ ಅವ್ನ ಸಂಬಳ ಬಿಟ್ಟು ಅವ್ನ ತಿಂಗ್ಳಿ ದಿನಕ್ಕೆ ಒಂದು ಸಾವಿರನೋ ಒಂದೂವರೆ ಸಾವಿರನೋ ಅಥವಾ ಐದುನೂರು ಬಂದರೆ, so that makes lot of difference. ಕರೆಕ್ಟಾ ಸರ್?
Correct sir, correct.
Sir, ಈಗ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಈ ಒಂದು ಚೀಪ್ ವಸ್ತುಗಳು ನಮಗೆ ತುಂಬ ಕಾಸ್ಟ್ಲಿ ಆಗ್ತಾವಂತ ನೀವೇನು ಹೇಳಿದ್ರಿ, ಈ ಥಾಟ್ ಅಂದರೆ ನಿಮಗೆ ಈ ಲೆಸನ್ನ ಕಲಿಸಿದ್ಯಾರು ಸರ್ ನಿಮಗೆ?
ನಿಜ ಹೇಳಬೇಕು ಅಂದರೆ ನಮ್ಮ ತಾಯಿ, ನಮ್ಮ ತಂದೆ ಕೊಡ್ತಾಯಿದ್ರು ಅನ್ನಲ್ಲ ಅದು, ಆಮೇಲೆ ನಮ್ಮ ತಾಯಿ ಹೇಳಿದ್ದು ಖಂಡಿತವಾಗ್ಲೂ ಅವ್ರಿಗೆ ಸೇರಬೇಕು. ಯಾಕಂತೇಳಿದರೆ ನಾನು ಯಾವ್ಯಾವುದೋ ಪುಸ್ತಕ ಓದಿದೆ, I I ಎಮ್ನಲ್ಲೆಲ್ಲ ಹೋಗಿ ಮ್ಯಾನೇಜ್ಮೆಂಟ್ ಓದಿದೆ, ಇಂಥ ಕಾಮನ್ ಸೆನ್ಸ್ ಇದೆಯಲ್ಲ ಸರ್, ಅದನ್ನು ಕೊಡೋದೇ ಅನುಭವಸ್ಥರು.
ಅನುಭವಿಸ್ತರು. ಸರ್, ಇದನ್ನು ಮುಗಿಸೋಕ್ಕಿಂತ ಮುಂಚೆ ನನಗೆ ಒಂದು ಕಥೆ ನನಗೆ ಬಂತು. ಕಥೆ ಅಂದರೆ ಕಥೆ ಅಲ್ಲ, ಒಂದು ಇನ್ಸಿಡೆಂಟ್ ಇದು. ಒಬ್ಬ ಫ್ರೆಂಡ್ ಇನ್ನೊಬ್ಬ ಫ್ರೆಂಡಿಗೆ ಸಿಗ್ತಾನೆ ಒಂದ್ಸಲ ಮಾರ್ಕೆಟಲ್ಲಿ. ಓಕೆ, ಫಾರ್ ಎಕ್ಸಾಂಪಲ್ ಈಗ ಜಯನಗರ್ ಜೆ ಪಿ ನಗರ್ ಮಾರ್ಕೆಟಲ್ಲಿ ಇಬ್ಬರು ಫ್ರೆಂಡ್ಸ್ ಪರಿಚಯ ಭೇಟಿ ಆಗ್ತಾರೆ. ಭೇಟಿ ಆದ ತಕ್ಷಣ ಒಬ್ಬ ಫ್ರೆಂಡ್ ತುಂಬ ಓಕೆ, ರಂಗಣ್ಣನೂ ತುಂಬ ಜುಗ್ಗ ಅಂದ್ಕೊಳ್ಳಿ, ಇನ್ನೊಬ್ಬ ಸಂಗಣ್ಣನವನು ದುಡ್ಡು ಖರ್ಚು ಮಾಡ್ತಾನೆ. ರಂಗಣ್ಣನಿಗೆ ಇವನು ಸಂಗಣ್ಣ ಹೇಳ್ತಾನೆ, ಬಾರಪ್ಪ ಕಾಫಿ ಕುಡಿಯೋಕೆ ಹೋಗೋಣ ಅಂತೇಳಿ. ಇಲ್ಲ ಇಲ್ಲ ಬೇಡ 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 ಅಂತಾನೆ ಇವನು. ಅಂದ ತಕ್ಷಣ ಇವನಿಗೆ ಸಂಗಣ್ಣನಿಗೆ ಗೊತ್ತು ರಂಗಣ್ಣ ಜುಗ್ಗ ಆಗಿರೋದ್ರಿಂದ ಅವನು ಭಯ ಪಡ್ತಾ ಇದ್ದಾನೆ ಅಂಥೇಳಿ. ಅವಾಗ ಇವನು ಸಂಗಣ್ಣ ಹೇಳ್ತಾನೆ, ಇಲ್ಲಪ್ಪ ತೊಂದರೆ ಇಲ್ಲ, ನಾನು ದುಡ್ಡು ಕೊಡ್ತೀನಿ ಬಾರು ಅಂದ ತಕ್ಷಣ ಅಂದ ತಕ್ಷಣ ರಂಗಣ್ಣ ಹೇಳ್ತಾನೆ, ಇಲ್ಲ ಇಲ್ಲ ನಾನು ಬರಲ್ಲ ಅಂತಾನೆ. ಅಂದ ತಕ್ಷಣ ಯಾಕೆ ಅಂತ ಕೇಳ್ತಾನೆ ಅವನು. ನೋಡು, ಇವತ್ತು ಸಂಜೆ ನಾಲ್ಕು ಗಂಟೆಗೆ ನೀನು ಇಲ್ಲಿ ಸಿಕ್ಕೆ, ನೀನು ಕಾಫಿ ಕುಡಿಸ್ದೆ, ನೀನೇ ದುಡ್ಡು ಕೊಟ್ಟೆ, ನಾಳೆ ಸಂಜೆ ನಾಲ್ಕು ಗಂಟೆಗೆ ನನಗೆ ಕಾಫಿ ಕುಡಿಬೇಕನ್ಸುತ್ತೆ, ನೀನು ಸಿಗ್ತಿ ಅಂತ ಏನು ಗ್ಯಾರಂಟಿ?
ಅದಕ್ಕೆ ನಾನು ಕೊಡಿಲ್ಲ ಅಂತ ನಾನು. ಹಾಗೆ ಜನ ಒಂದು ಎಕ್ಸ್ಟ್ರೀಮ್ ಎಕ್ಸ್ಟ್ರೀಮಿಟಿ ಕೂಡ ತೊಗೊಂಡು ಹೋಗ್ತಾರೆ. ಎಸ್, ಈ ಅನುಭವದ ಪಾಠವನ್ನು ಡಾಕ್ಟರ್ ಜಗನ್ನಾಥ್ ಸರ್ ನಮಗೆ ಹೇಳಿದರು. ನಾವು ಅವ್ರ ಮೂಲಕ ನಿಮಗೆ ಹೇಳಿದ್ದೀವಿ, ನಿಮ್ಮ ಮೂಲಕ ಅದು ಒಂದಷ್ಟು ರೀಚ್ ಆಗಲಿ. ಓಕೆ, ಯಾಕೆಂದರೆ ಈ ಮೈಂಡ್ ಸೆಟ್ಗಳಿದೆಯಲ್ಲ, ಈ ಮನಸ್ಥಿತಿಗಳು ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ ಅಂತ ನಮ್ಮ ರಂಗಸ್ವಾಮಿಯವರು ಯಾವಾಗಲೂ ಹೇಳ್ತಿರ್ತಾರೆ. ಹಾಗೆ ಇದು ಕೂಡ ಒಂದು ಮನಸ್ಥಿತಿಯೇ, ಎಷ್ಟು ಖರ್ಚು ಮಾಡಬೇಕು ಇಲ್ಲಿ ಅನ್ನೋದ್ರ ಬಗ್ಗೆ. ಸೊ ಅಂದರೆ ಎಲ್ಲ ಕಡೆ ಹಾಗೆ ಧಾರಾಳ ಅಂತಲ್ಲ, ಬಟ್ ಒಂದು ಯೋಚನೆ ಮಾಡಿ ಚಿಕ್ಕ ಪುಟ್ಟ ವಸ್ತುಗಳ ಬಗ್ಗೆ ನಾವು ಚಿಕ್ಕ ಪುಟ್ಟ ವಿಷಯಗಳ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡಾಗ ನಮಗೆ ಅಲ್ಲೊಂದು ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಲ್ಲ ನಾವು, ಮತ್ತು ನಮಗೆ ಅದು ತೊಗೊಂಡು ಬಂದ ಮೇಲೆ ಕೂಡ ನಮಗೆ we will not be happy. So ಇದು ಹೇಳಿದ ಜಗನ್ನಾಥ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
Thank you sir.
So thanks a lot. So ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರನ್ನು ಶೇರ್ ಮಾಡಿ ಮತ್ತು ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.